Suddi Udaya ಬುಲೆಟಿನ್ಗೆ ಸ್ವಾಗತ. ಇದೀಗ ವಾರ್ತೆಗಳ ವಿವರ. ಬಿಜೆಪಿ ಮಹಿಳಾ ಮೋರ್ಚಾದಿಂದ ಪ್ರಧಾನಿ ನರೇಂದ್ರ ಮೋದಿಯವರ ದೀರ್ಘಾಯುಷ್ಯಕ್ಕಾಗಿ ಬೆಳ್ತಂಗಡಿ ಕುತ್ಯಾರು ಶ್ರೀ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಮೇ 2ರಂದು ವಿಶೇಷ ಪೂಜೆ ನೆರವೇರಿತು. ಈ ಸಂದರ್ಭ ಮಹಿಳಾ ಮೋರ್ಚಾ ಅಧ್ಯಕ್ಷೆ ವಿದ್ಯಾ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಪೂರ್ಣಿಮಾ ಮುಂಡಾಜೆ, ತುಳಸಿ ಮಾಲಾಡಿ, ಮಂಡಲ ಅಧ್ಯಕ್ಷ ಶ್ರೀನಿವಾಸರಾವ್, ಮಂಡಲ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಪಾರೆಂಕಿ, ಜಯಾನಂದ್ ಗೌಡ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷೆ ರಜನಿ ಕುಡುವ, ವೀಣಾ ವಿನೋದ್, ತಾಲೂಕು ಮಾಜಿ ಸದಸ್ಯೆ ಗೀತಾ ರಾಮಣ್ಣ, ಕೊಯ್ಯೂರು ಗ್ರಾಮ ಪಂಚಾಯತ್ ದಯಾಮತಿ ಹಾಗೂ ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಸಂತಿ ಮಚ್ಚಿನ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಹಿಳೆಯರಿಗಾಗಿ ವಿಶೇಷವಾದಂತ ಹಲವಾರು ಯೋಜನೆಗಳನ್ನು ಮಾಡಿ ಮಹಿಳೆಯರನ್ನು ಒಂದು ಸ್ಥಾನಮಾನಕ್ಕೆ ತರುವಂತ ಒಂದು ವಿಷಯದಲ್ಲಿ ಅತ್ಯಂತ ಒಂದು ಶ್ರದ್ಧೆಯಿಂದ ಶ್ರಮ ವಹಿಸಿದಂತ ಒಂದು ಪ್ರಧಾನಮಂತ್ರಿ ಅಂತ ಇದ್ರೆ ಅದು ನರೇಂದ್ರ ಮೋದಿಜಿಯವರು. ಮಹಿಳೆಯರಿಗೆ ವಿಶೇಷವಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು, ಮಾತೃವಂದನೀಯ ಇರ್ಬೋದು, ಶೌಚಾಲಯಕ್ಕೆ ಸಂಬಂಧಪಟ್ಟಂತದ್ದು ಇರ್ಬೋದು, ಎಲ್ಲ ಉಜ್ವಲ ಗ್ಯಾಸಿನಿಂದ ಹಿಡಿದು ನಾರಿ ಶಕ್ತಿ ವಂದನ ಕಾರ್ಯಕ್ರಮ ಇರ್ಬೋದು, ಇಂತೆಲ್ಲ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಒಂದು ಮಹಿಳೆಯರನ್ನು ಒಂದು ಉನ್ನತ ಸ್ಥಾನಕ್ಕೆ ತರಲಿಕ್ಕೆ ಒಂದು ಶ್ರಮವನ್ನು ವಹಿಸಿದಂತ ಪ್ರಧಾನಮಂತ್ರಿ ನಮ್ಮ ದೇಶದಲ್ಲಿ ಇದ್ರೆ ಅದು ನರೇಂದ್ರ ಮೋದಿಜಿಯವರು ಮಾತ್ರ. ಆದ್ರೆ ಇತ್ತೀಚಿನ ಒಂದು ದಿನಗಳ ಬೆಳವಣಿಗೆಯನ್ನು ನಾವು ನೋಡಿದ್ರೆ ತುಂಬಾ ಬೇಸರ ಅನಿಸ್ತಾ ಇದೆ. ಇಂಥ ಒಂದು ಅಭಿವೃದ್ಧಿಯ ಹರಿಕಾರರು, ಇಂಥ ಒಂದು ದೇಶದ ಭಾರತ ದೇಶವನ್ನು ಅಭಿವೃದ್ಧಿಯ ನಿಟ್ಟಿನಲ್ಲಿ ಜಗತ್ತಿನಲ್ಲಿಯೇ ಜಗದ್ಗುರು ಮಾಡ್ಲಿಕ್ಕೆ ಹೊರಟಂತ ನಮ್ಮ ಒಂದು ಹೆಮ್ಮೆಯ ಪ್ರಧಾನ ಮಂತ್ರಿಯವರ ಬಗ್ಗೆ ಒಂದು ಅವಹೇಳನಕಾರಿಯಾದಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗಿ ನಾವೊಂದು ಆಲೋಚನೆ ಮಾಡಬೇಕು. ರಾಜಕೀಯ ಅಂತ ಹೇಳುವಂಥದ್ದು ಎಲ್ಲಿಯವರೆಗೆ ಬಂದು ಯಾವ ಸ್ಥಾನದಲ್ಲಿ ನಿಂತಿದೆ ಅಂತ ಹೇಳುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ನರೇಂದ್ರ ಮೋದಿಜಿಯವರ ಬಗ್ಗೆ ಅವಹೇಳನಕಾರಿಯಾದಂತ ಒಂದು ಮಾತುಗಳನ್ನು ಹೇಳುತ್ತಾ ಅವರ ಆಯುಷ್ಯದ ಬಗ್ಗೆ ಮಾತಾಡುವಂತ ಒಂದು ಕೆಲಸವನ್ನು ನಾವು ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ನಾವೊಂದು ಕರೆಯನ್ನು ಕೊಡ್ತಾ ಇದ್ದೇವೆ, ಏನು ಅಂತ ಹೇಳಿದ್ರೆ ಯಾವುದೇ ಒಂದು ಕಾರಣಕ್ಕಾಗ್ಲಿ ನರೇಂದ್ರ ಮೋದಿಜಿಯವರ ಆಯುಷ್ಯದ ಬಗ್ಗೆ ಮಾತನಾಡುವಂತ ಹಕ್ಕು ಯಾರಿಗೆ ಕೂಡ ಇಲ್ಲ. ಅವರು ದೀರ್ಘಾಯುಷ್ಯವಾಗಿ ಬರ್ಬೇಕಂತ ಹೇಳುವಂಥದ್ದೇ ನಮ್ಮೆಲ್ಲ ನಾರಿ ಶಕ್ತಿಯವರ ಒಂದು ಕನಸು ಮತ್ತು ನಮ್ಮ ಪ್ರಾರ್ಥನೆ. ಇಂಥ ಒಂದು ಹೇಯ ಕೃತ್ಯವಾದಂತ ರಾಜಕೀಯವನ್ನು ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ರಾಜು ಕಾಗೆ ಅವರು ಹೇಳಿದ ಹಾಗೆ ನಮ್ಮ ನರೇಂದ್ರ ಮೋದಿಜಿಯವರ ಆಯುಷ್ಯದ ಬಗ್ಗೆ ಅವರು ಮಾತನಾಡ್ತಾ ಇದ್ದಾರೆ. ನಾವು ಇಲ್ಲಿ ಬೆಳ್ತಂಗಡಿ ತಾಲೂಕಿನ ಮಹಿಳಾ ಮೋರ್ಚೆಯಿಂದ ಕರೆಯನ್ನು ಕೊಡ್ತಾ ಇದ್ದೇವೆ ಮತ್ತು ಅದನ್ನು ಖಂಡಿಸ್ತಾ ಇದ್ದೇವೆ. ಅವರಿಗೆ ಯಾವುದೇ ಒಂದು ಹಕ್ಕು ಇಲ್ಲ, ನಮ್ಮ ನರೇಂದ್ರ ಮೋದಿಜಿಯವರ ಆಯುಷ್ಯದ ಬಗ್ಗೆ ಮಾತಾಡುವಂತ ಹಕ್ಕು ಅವರಿಗೆ ಖಂಡಿತವಾಗಿ ಇಲ್ಲ ಅಂತ ಹೇಳಿ ಹೇಳುತ್ತಾ ನಾವು ಎಲ್ಲ ಮಹಿಳೆಯರು ಒಟ್ಟು ಸೇರಿಕೊಂಡು ಅದನ್ನು ನಾವು ಖಂಡಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಾವು ಇಂದು ವಿಶೇಷವಾಗಿ ನರೇಂದ್ರ ಮೋದಿಜಿಯವರ ದೀರ್ಘ ಆಯುಷ್ಯಕ್ಕಾಗಿ ಇಲ್ಲಿ ಬೆಳ್ತಂಗಡಿ ತಾಲೂಕಿನ ಪ್ರಸಿದ್ಧ ದೇವಸ್ಥಾನವಾದಂತ ಮೃತ್ಯುಂಜಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಂತ ಒಂದು ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ನಾವು ವಿಶೇಷವಾಗಿ ಎಲ್ಲ ನಾರಿಯರು ಜೊತೆಯಲ್ಲಿ ಸೇರಿಕೊಂಡು ನಮ್ಮ ನರೇಂದ್ರ ಮೋದಿಜಿಯವರಿಗೆ ದೀರ್ಘಾಯುಷ್ಯ ಬರ್ಬೇಕಂತ ಹೇಳುವ ನಿಟ್ಟಿನಲ್ಲಿ ನಾವು ಇಂದು ವಿಶೇಷವಾದಂತ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿದ್ದೇವೆ.
ಒಬ್ಬನ ಸಾವನ್ನು ನಿರೀಕ್ಷೆ ಮಾಡುವಂಥ ರಾಜಕೀಯ ಇವತ್ತಿನವರೆಗೆ ನಾವು ಕಂಡಿಲ್ಲ. ಆದರೆ ಈ ಒಂದು ಚಾಳಿ ನಮ್ಮ ವಿರೋಧ ಪಕ್ಷವಾದಂಥ ಕಾಂಗ್ರೆಸ್ ಪಕ್ಷಕ್ಕೆ ಇದೇನು ಹೊಸತಲ್ಲ. ಇದರ ಮೊದಲೆಯೂ ಕೂಡ ಸಾವಿನ ಸರದಾರ ಅಂತೇಳಿ ಅವರಿಗೆ ಹೇಳಿದರು, ಬೇರೆ ಬೇರೆ ಹಂತದಲ್ಲಿ ಹೇಳಿದರು. ಆದರೆ ನಿನ್ನೆ ಬೆಳಗಾವಿಯ ಕಾಗವಾಡದ ಒಬ್ಬ ಶಾಸಕ ರಾಜು ಕಾಗೆಯವರು ನರೇಂದ್ರ ಮೋದಿಯವರ ಸಾವಿನ ಬಗ್ಗೆ ಬಹಳ ತುಷ್ಟವಾಗಿ, ಬಹಳ ನಿಕೃಷ್ಟವಾಗಿ ಮಾತನಾಡಿರುವಂಥದ್ದು ಬಹಳ ಬೇಸರದ ಸಂಗತಿ. ಯಾಕಂತೇಳಿದರೆ ಇಡೀ ವಿಶ್ವವೇ ಒಪ್ಪಿಕೊಂಡಂಥ ನಾಯಕ, ಇಡೀ ರಾಷ್ಟ್ರಕ್ಕೆ ವಿಶ್ವ ಒಂದು ಒಳ್ಳೆಯ ಸಾರಥ್ಯವನ್ನು ಕೊಟ್ಟಂಥ ನಾಯಕನ ಬಗ್ಗೆ ಇಷ್ಟು ಹಗುರವಾದಂತಹ ವ್ಯಕ್ತಿಗತವಾದಂಥ ಸಾವಿನ ಬಗ್ಗೆ ಮಾತನಾಡ್ತಾರೆ ಅಂತೇಳಿದರೆ ಇದು ಬಹಳ ಖಂಡನೀಯವಾದಂಥ ಒಂದು ಸಂಗತಿ. ಇದರ ಹಿಂದೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ಕಳೆದ 10 ವರ್ಷದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಬಡವರ ಕಲ್ಯಾಣಕ್ಕೋಸ್ಕರ ತುಂಬ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಆದರೆ ಇಂತಹ ಒಬ್ಬ ಧೀಮಂತ ನಾಯಕನ ಸಾವನ್ನು ಬಯಸುವಂಥದ್ದು ಬಹಳ ತುಚ್ಛೀಕರಣವಾದಂಥ ವಿಷಯ. ಅವರು ಕೊಟ್ಟಿರುವಂತಹ ಉಜ್ವಲ ಗ್ಯಾಸ್ ಯೋಜನೆ ಇರ್ಬೋದು, ಇದರ ಹಿಂದೆ ಅಂತಹ ಒಂದು ವಿಶೇಷವಾದಂಥ ಸೌಕರ್ಯವನ್ನು ಕೊಟ್ಟಂಥ ನಾಯಕನಿಗೆ ಸಾವು ಬರಬೇಕೇ? ಅಥವಾ ಬಡವರಿಗೆ ಗರೀಬ್ ಅನ್ನ ಕಲ್ಯಾಣ ಯೋಜನೆಯ ಮುಖಾಂತರವಾಗಿ ಮುಂದಿನ 5 ವರ್ಷಗಳಿಗೆ ಅನ್ನ ಯೋಜನೆಯನ್ನು ಪ್ರತಿ ಕುಟುಂಬಕ್ಕೆ 10 kg ಅನ್ನವನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಕೊಟ್ಟಂತಹ ವ್ಯಕ್ತಿಗೆ ಸಾವನ್ನು ಬಯಸುವಂಥದ್ದು ಇದು ಕಾಂಗ್ರೆಸ್ಸಿನ ಚಾಳಿ. ಇನ್ನು ಆಯುಷ್ಮಾನ್ ಆರೋಗ್ಯ, ಬಡವರ ಎಲ್ಲರ ಆರೋಗ್ಯಕ್ಕೆ ಕೂಡ ಒಳ್ಳೆಯ ವ್ಯವಸ್ಥೆಯನ್ನು ಕೊಡಬೇಕು, ಅವರಿಗೊಂದು ಸುಭದ್ರವಾದಂಥ ಆರೋಗ್ಯವನ್ನು ಕೊಡಬೇಕು ಅಂತ ಹೇಳುವಂಥ ನಾಯಕನ ಸಾವನ್ನು ಬಯಸ್ತಾ ಇದೆ ಇದೇ ಕಾಂಗ್ರೆಸ್. ಹಾಗೆ ಅವರ ಯೋಜನೆಗಳ ಎಲ್ಲ ಫಲಾನುಭವಿಗಳು ಬಹಳ ನೊಂದಿದ್ದಾರೆ. ಯಾಕಂತೇಳಿದರೆ ಬಹಳ ಪ್ರೀತಿಯಿಂದ ಒಬ್ಬ ದೇಶವನ್ನು ರಕ್ಷಿಸುವಂತಹ ಧೀಮಂತ ನಾಯಕನ ಬಗ್ಗೆ ಈ ಥರ ಮಾತನಾಡ್ತಾರೆ ಅಂತೇಳಿದರೆ ಇದು ಖಂಡನೀಯವಾದಂಥದ್ದು. ಜನಮಾನಸ ಮಾತನಾಡ್ತಿದೆ.
ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ಸಂಪರ್ಕಿಸುವ ಚಾರ್ಮಾಡಿ ಘಾಟ್ನಲ್ಲಿ ಒಂಟಿ ಸಲಗ ಪ್ರತ್ಯಕ್ಷವಾಗಿದ್ದು ಪ್ರವಾಸ ಸವಾರರಿಗೆ ಭಯಭೀತರಾದ ಘಟನೆ ನಡೆದಿದೆ. ಚಾರ್ಮಾಡಿ ಘಾಟಿನ ಎರಡನೇ ತಿರುವಿನಲ್ಲಿ ರಸ್ತೆಯಲ್ಲಿ ಒಂಟಿ ಸಲಗ ತಿರುಗುತ್ತಿದ್ದರಿಂದ ವಾಹನ ಸಂಚಾರರಿಗೆ ಗಾಬರಿಯ ಗಲಿಬಿಲಿ ಉಂಟಾಗಿ ವಾಹನಗಳು ಸರತಿ ಸಾಲುಗಟ್ಟಿ ನಿಂತಿದ್ದವು.
ಧರ್ಮಸ್ಥಳ ಇಲ್ಲಿಯ ನೆಲ್ಯಾಡಿಯ ಜಯಪ್ರಕಾಶ್ ಎಂಬುವರಿಗೆ ಸೇರಿದ ಆಟೋ ರಿಕ್ಷಾ ಮಗುಚಿ ಬಿದ್ದ ಪರಿಣಾಮ ಹಿಂದಿನಿಂದ ಬಂದ ಕಾರುಗಳು ಹಾಗೂ ಒಂದು ಆಟೋ ರಿಕ್ಷಾ ಪರಸ್ಪರ ಡಿಕ್ಕಿಯಾದ ಘಟನೆ ಮೇ 6ರಂದು ಧರ್ಮಸ್ಥಳ ನೇತ್ರಾವತಿಯ ಬಳಿಯ ಪೂರ್ಜಬೈಲಿನಲ್ಲಿ ನಡೆದಿದೆ. ರಿಕ್ಷಾ ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಡಿಕ್ಕಿಯಾದ ಮೂರು ಕಾರುಗಳು ಹಾಗೂ ರಿಕ್ಷಾ ಜಖಂಗೊಂಡಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಶ್ರೀಮತಿ ಮನೋಹರಿ ಪಾರ್ಥ ಸಾರಥಿ ಮನುಶ್ರೀ ದತ್ತಿ ಪ್ರಶಸ್ತಿಗೆ ಹಿರಿಯ ಲೇಖಕ ಪ. ರಾಮಕೃಷ್ಣ ಶಾಸ್ತ್ರಿ ಆಯ್ಕೆಯಾಗಿದ್ದಾರೆ. ಬೆಳ್ತಂಗಡಿಯ ತೆಂಕಕಾರಂದೂರಿನ ಪ. ರಾಮಕೃಷ್ಣ ಶಾಸ್ತ್ರಿಯವರು ವೃತ್ತಿಯಲ್ಲಿ ಕೃಷಿಕರು, ಪ್ರವೃತ್ತಿಯಲ್ಲಿ ಸಾಹಿತಿ. ತುಳು ಮತ್ತು ಕನ್ನಡದಲ್ಲಿ ಕತೆ ಕಾದಂಬರಿಗಳನ್ನು ಬರೆದಿರುವ ಇವರು ವಿಜ್ಞಾನ, ಅಧ್ಯಾತ್ಮ, ವೈಚಾರಿಕ ಕ್ಷೇತ್ರಗಳಲ್ಲೂ ಲೇಖನ ಬರೆದಿದ್ದಾರೆ. ಮಕ್ಕಳ ಸಾಹಿತಿ ಎಂದೇ ಖ್ಯಾತರಾಗಿರುವ ಇವರು ಯಕ್ಷಗಾನ ತಾಳಮದ್ದಲೆಯಲ್ಲಿ ಅರ್ಥಗಾರಿಕೆ, ಗಮಕ ವಾಚನದಲ್ಲಿಯೂ ಪ್ರಸಿದ್ಧರು. ಅವರ ಬರಹಗಳು ಮಹಾರಾಷ್ಟ್ರದ ಕನ್ನಡ ಶಾಲೆಗಳಿಗೆ ಮತ್ತು ಮಂಗಳೂರು ವಿವಿಯ ಪದವಿ ತರಗತಿಗಳಿಗೆ ಪಠ್ಯವಾಗಿದ್ದು, ಇವರ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ಪರಿಷತ್ತಿನ ಪ್ರಕಟಣೆ ತಿಳಿಸಿದೆ. ದೇಂತ್ಯಾರು ಶ್ರೀ ಮಹಾವಿಷ್ಣುಮೂರ್ತಿ ದೇವರ ಬಾಲಾಲಯ ಪ್ರತಿಷ್ಠೆಯು ಬ್ರಹ್ಮಶ್ರೀ ಕೆಯು ಪದ್ಮನಾಭ ತಂತ್ರಿ ನೀಲೇಶ್ವರ ಇವರ ನೇತೃತ್ವದಲ್ಲಿ ಮೇ 6ರಂದು ಜರುಗಿತು. ಮೇ 5ರಂದು ದೇವತಾ ಪ್ರಾರ್ಥನೆ, ಪುಣ್ಯಾಹವಾಚನ, ಪ್ರಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ವಾಸ್ತುಬಲಿ, ವಾಸ್ತುಕಲಶಾಭಿಷೇಕ, ಅನ್ನ ಸಂತರ್ಪಣೆ ನಡೆಯಿತು. ಮೇ 6ರಂದು ಅಭಿಷೇಕ, ಗಣಪತಿ ಹೋಮ, ಉಷಾ ಪೂಜೆ, ಅನುಜ್ಞಾ ಕಲಶ, ಮಹಾಪೂಜೆ, ಕಳಸ ಪೂಜೆ, ಅನುಜ್ಞಾ ಬಲಿ, ಅನುಜ್ಞಾ ಪ್ರಾರ್ಥನೆ, ಧ್ಯಾನ ಸಂಕೋಚ, ಬಾಲಾಲಯ ಪ್ರತಿಷ್ಠೆ, ಕಲಶಾಭಿಷೇಕ, ಮಹಾಪೂಜೆ, ಅನ್ನ ಸಂತರ್ಪಣೆ ನಡೆಯಿತು. ಈ ಸಂದರ್ಭ ಅಧ್ಯಕ್ಷ ತಿಮ್ಮಯ್ಯಗೌಡ ಕೋಂಗುಜೆ, ದೇವಾಲಯದ ಅರ್ಚಕರಾದ ಪ್ರಶಾಂತ್ ಭಟ್, ಆನುವಂಶಿಕ ಆಡಳಿತ ಮುಕ್ತೇಸರರಾದ ಕುಕ್ಕಪ್ಪಗೌಡ ನೆಂಬುಗ, ಯಾದವಗೌಡ ತೋಟ ಹಾಗೂ ಜೀರ್ಣೋದ್ಧಾರ ಸಮಿತಿ ಹಾಗೂ ಸರ್ವ ಸದಸ್ಯರು ಊರವರು ಉಪಸ್ಥಿತರಿದ್ದರು. ಶಿಶಿಲ ಶಿಬಾಜೆ ಭಾಗದ ಬಹುವರ್ಷಗಳ ಬೇಡಿಕೆ ಈಡೇರುವ ಹಂತಕ್ಕೆ ಬಂದಿದೆ. ಶಿಶಿಲದಿಂದ ಶಿಬಾಜೆಗೆ ಬೇಸಿಗೆಯಲ್ಲಿ ಮಾತ್ರ ಘನವಾಹನಗಳು ನದಿ ಮೂಲಕ ಸಂಚರಿಸುತ್ತಿದ್ದು, ಮಳೆಗಾಲದಲ್ಲಿ ಈ ಪ್ರದೇಶದ ಜನರು ಸಂಚಾರಕ್ಕೆ ಬಹಳ ಕಷ್ಟಪಡುತ್ತಿದ್ದರು. ಇದೀಗ ಬರ್ಗುಳ ಎಂಬಲ್ಲಿ ರಾಘವೇಂದ್ರ ನಾಯಕ್ ಬರ್ಗುಳರವರ ಕೋರಿಕೆಯಂತೆ ಶಾಸಕ ಹರೀಶ್ ಪೂಂಜರವರ ಪ್ರಯತ್ನದಿಂದ ಸಣ್ಣ ನೀರಾವರಿ ಇಲಾಖೆ ಮುಖಾಂತರ ರೂಪಾಯಿ 3.80 ಕೋಟಿ ಅನುದಾನದಲ್ಲಿ ಕಿಂಡಿ ಅಣೆಕಟ್ಟು ಸಹಿತ ನೂತನ ಸೇವೆ ನಿರ್ಮಾಣವಾಗಿದೆ. ಇದರಿಂದಾಗಿ ಮಳೆಗಾಲದಲ್ಲಿ ಕೂಡ ಶಿಶಿಲ ಶಿಬಾಜೆ ಆಸುಪಾಸಿನ ಜನರು ಈ ಸೇತುವೆ ಮೂಲಕ ಸಂಚಾರಕ್ಕೆ ಹಾಗೂ ಸರಕು ಸಾಮಗ್ರಿಗಳನ್ನು ಸಾಗಿಸಲು ಅನುಕೂಲವಾಗಿದೆ. ಇಲ್ಲಿ ಸೇತುವೆ ನಿರ್ಮಾಣದಿಂದಾಗಿ ಈ ಭಾಗದ ಜನರ ಹಲವು ವರ್ಷಗಳ ಬೇಡಿಕೆ ಈಡೇರಿದೆ. ಇದೀಗ ಕಿಂಡಿ ಅಣೆಕಟ್ಟಿಗೆ ಹಲಗೆ ಜೋಡಿಸುವ ಕೆಲಸ ಪ್ರಾರಂಭವಾಗಿದೆ.
ಶಿಬಾಜೆ ಗ್ರಾಮದ ಅಜಿರಡ್ಕ ಶ್ರೀಧರ್ ರಾವ್ ಅವರ ತೋಟಕ್ಕೆ ಮೇ 7ರಂದು ತಡರಾತ್ರಿ ಗಜಪಡೆ ಕಾಲಿಟ್ಟು ಫಸಲಿಗೆ ಬರುವ ತೆಂಗಿನ ಗಿಡ, ಕೋಕೋ ಗಿಡ, ಬಾಳೆ ಗಿಡ ಅಪಾರ ಪ್ರಮಾಣದಲ್ಲಿ ನಾಶ ಮಾಡಿದೆ. ಈ ಹಿಂದೆಯೂ ಇವರ ತೋಟಕ್ಕೆ ದಾಳಿ ಮಾಡಿದ್ದು ಕೃಷಿ ಹಾನಿ ಉಂಟು ಮಾಡಿತ್ತು. ಮೇ 6ರಂದು ಶಿಶಿಲ ಗ್ರಾಮದ ಕಳ್ಳಾಜಿ ದಿವಾಕರಗೌಡ ಇವರ ತೋಟಕ್ಕೂ ದಾಳಿ ಮಾಡಿರುವ ಬಗ್ಗೆ ಮಾಹಿತಿ ಲಭಿಸಿದೆ. ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Udaya ವೆಬ್ಸೈಟ್ ಹಾಗೂ ಯೂಟ್ಯೂಬ್ ಚಾನೆಲ್ನಲ್ಲಿ.